ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, UPI ಬಳಕೆಯನ್ನು ಮಾಡ್ತಾ ಇದ್ದ ಸಣ್ಣ ವ್ಯಾಪಾರಿಗಳಿಗೆಲ್ಲ ಲಕ್ಷ ಲಕ್ಷ GSTಯನ್ನು ಕಟ್ಟಿ ಅನ್ನೋ ನೋಟಿಸುಗಳು ಬಂದಿದ್ವು. ಅವುಗಳನ್ನು ನೋಡಿ ಸಣ್ಣ ವ್ಯಾಪಾರಿಗಳು ಕಂಗಾಲಾಗಿ ಹೋಗಿದ್ರು. ಆದರೆ ಅದನ್ನು ಕೊನೆಗೆ siddaramaiah ಸರ್ಕಾರ 3 ವರ್ಷಗಳ ಟ್ಯಾಕ್ಸನ್ನು ಕಟ್ಟೋದೇ ಬೇಕಿಲ್ಲ ಅಂತ ಕ್ಯಾನ್ಸಲನ್ನು ಮಾಡಿಕೊಂಡ್ರು. ಆದರೆ ಅದಕ್ಕೂ ಮುನ್ನ ರಾಜ್ಯ ಸರ್ಕಾರ ಈ ನೋಟಿಸನ್ನು ನಾವು ಕಳಿಸೇ ಇಲ್ಲ, ಕೇಂದ್ರ ಸರ್ಕಾರ ಕಳಿಸಿರೋದು ಅನ್ನೋದನ್ನು ಹೇಳ್ಕೊಂಡಿತ್ತು. ಆದರೆ 3 ವರ್ಷಗಳ ಕಾಲ ತೆರಿಗೆಯನ್ನು ಕ್ಯಾನ್ಸಲ್ ಮಾಡಿದ್ದು ಮಾತ್ರ ರಾಜ್ಯ ಸರ್ಕಾರ. ಅದನ್ನು ಸಿದ್ದು ಸರ್ಕಾರ ಕ್ಯಾನ್ಸಲ್ ಮಾಡೋಕ್ಕೆ ಕಾರಣ ಮಾತ್ರ SBI. ಈ ಎಲ್ಲ ಗೊಂದಲಗಳ ನಡುವೆ UPI ಬಳಕೆದಾರರಿಗೆ ಈಗ ಒಂದಷ್ಟು ಹೊಸ ನಿಯಮಗಳನ್ನು ಜಾರಿಗೆ ತರಲಾಗಿದೆ. ಹಾಗಾದರೆ ತೆರಿಗೆ ವಿಚಾರದಲ್ಲಿ ಸಣ್ಣ ವ್ಯಾಪಾರಿಗಳನ್ನು ನಿಜವಾಗಿ ಟಾರ್ಗೆಟ್ ಮಾಡಿಕೊಂಡಿದ್ದೋ ಸಿದ್ದು ಸರ್ಕಾರನೋ ಇಲ್ಲ ಅಂದರೆ ಮೋದಿ ಸರ್ಕಾರನೋ ಯಾರು ಅನ್ನೋದನ್ನು ನಾವು ತಿಳ್ಕೊಳ್ಳೇಬೇಕಾಗತ್ತೆ. SBI ಇದೇ ಮೊದಲ ಬಾರಿಗೆ ಒಂದು ಸರ್ಕಾರಕ್ಕೆ ವಾರ್ನಿಂಗ್ ಕೊಟ್ಟಿದೆ. ಆ ವಾರ್ನಿಂಗ್ ಏನು, ಈಗ UPI ಬಳಕೆದಾರರಿಗೆ ಮಾಡಲಾಗಿರೋ ಬದಲಾವಣೆಗಳೇನು, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಇದ್ದಕ್ಕಿದ್ದ ಹಾಗೆ ಒಂದು ಕಾಂಡಿಮೆಂಟ್ಸ್ ಇಟ್ಕೊಂಡವರಿಗೆ 30 ಲಕ್ಷ ತೆರಿಗೆಯನ್ನು ಕಟ್ಟಿ ಅನ್ನೋ ನೋಟಿಸ್ ಬರುತ್ತೆ. ಪಾಪ ಅವರು ದುಡಿಯೋದು 1 ರೂಪಾಯಿ 2 ರೂಪಾಯಿ ಒಂದು ಟೀನಲ್ಲೋ ಒಂದು ಬನ್ನಲ್ಲೋ ದುಡಿತಿದ್ರೆ ಇವರು ಲಕ್ಷ ಲಕ್ಷ ಟ್ಯಾಕ್ಸನ್ನು ಕಟ್ಟಿ ಅಂದರೆ ಯಾವ ಬಡ್ಡಿ ಮಗ ಎಲ್ಲಿಂದ ತಗೊಂಡು ಬಂದು ಕಟ್ತಾನೆ? ತರಕಾರಿ ಅಂಗಡಿಗೆ 40 ಲಕ್ಷ, ಟೀ ಮಾರೋನಿಗೆ 29 ಲಕ್ಷ, ಹೀಗೆ ಬಹಳಷ್ಟು ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಕರ್ನಾಟಕದ ತೆರಿಗೆ ಇಲಾಖೆ ನೋಟಿಸ್ ಕಳಿಸುತ್ತೆ. ಅಲ್ಲಿ ಅವರು ದುಡಿಯೋದು 3 ಮತ್ತೊಂದು ರೂಪಾಯಿ ಆದರೆ ಇವರು ಒಂದು ವರ್ಷಕ್ಕೆ ನೀವು ಅಷ್ಟು ಕಟ್ಟಿ ಇಷ್ಟು ಕಟ್ಟಿ ಅಂದರೆ ಎಲ್ಲಿಂದ ತಗೊಂಡು ಬಂದು ಕಟ್ಟಬೇಕ್ರಿ? ಆಗ ಕಂಗಾಲಾಗಿದ್ದು ಮಾತ್ರ ಇದೇ ಸಣ್ಣ ವ್ಯಾಪಾರಿಗಳು. ಯಾಕಂದರೆ ನಮಗೆ ವರ್ಷ ಪೂರ್ತಿ ವ್ಯಾಪಾರ ಮಾಡಿದ್ರು ಲಾಭ ಬರೋದು 3 ಮತ್ತೊಂದು ರೂಪಾಯಿ. ಆದರೆ ಕಳೆದ 4 ವರ್ಷದ ಟ್ಯಾಕ್ಸ್ ಅಂತ 30 ಲಕ್ಷ 40 ಲಕ್ಷ ಕಟ್ಟಬೇಕು ಅಂದರೆ ಅವರು ತಾನೇ ಏನು ಮಾಡ್ತಾರೆ? ಆಗ ಕರ್ನಾಟಕದಲ್ಲಿರೋ siddaramaiah ಸರ್ಕಾರ ಮಾತ್ರ ಅಯ್ಯೋ ನಾವು ಈ ತೆರಿಗೆಯನ್ನು ಹಾಕಿಲ್ಲ, ಅದು ಕೇಂದ್ರ ಸರ್ಕಾರದ ತೆರಿಗೆ ಇಲಾಖೆಯ ನೋಟಿಸನ್ನು ಸುಳ್ಳನ್ನು ಹೇಳುತ್ತೆ. ಇನ್ನು ಕೇಂದ್ರ ಸರ್ಕಾರಕ್ಕೂ ಈ ನೋಟಿಸ್ಗೂ ಸಂಬಂಧವೇ ಇಲ್ಲ ಅನ್ನೋದನ್ನು BJP ನಾಯಕರು ಹೇಳಿಕೊಳ್ತಾರೆ. ನಿಜ, ಇಲ್ಲಿ ಕೇಂದ್ರ ಸರ್ಕಾರಕ್ಕೂ ಬಂದಿದ್ದ ನೋಟಿಸ್ಗೂ ಯಾವುದೇ ಸಂಬಂಧ ಇರಲಿಲ್ಲ. ಯಾಕಂದರೆ ಅಂತಹ ನೋಟಿಸ್ ಬಂದಿದ್ದು ಕೇವಲ 2 ರಾಜ್ಯಗಳಲ್ಲಿ, ಒಂದು ಕರ್ನಾಟಕ ಮತ್ತೊಂದು ತಮಿಳುನಾಡು. ಇಬ್ರು ಎಲ್ಲ ಮಾತಾಡ್ಕೊಂಡೆ ಮನೆ ಹಾಳು ಮಾಡೋ ಕೆಲಸ ಮಾಡಿರ್ಬೇಕು ಅನ್ಸುತ್ತೆ. ಹಿಂಗಿದ್ದಾಗ ಅದು ರಾಜ್ಯ ಸರ್ಕಾರದ ಹೇಸಿಗೆ ತಿನ್ನೋ ಕೆಲಸ ಆಗಿತ್ತು. ಕೇಂದ್ರ ಸರ್ಕಾರದ ತೆರಿಗೆ ಇಲಾಖೆ ನೋಟಿಸ್ ಕೊಟ್ಟಿದ್ರೆ ಇಡೀ ದೇಶದ ಎಲ್ಲ ರಾಜ್ಯಗಳಲ್ಲೂ ಕೊಡಬೇಕಿತ್ತು. ಅದರಲ್ಲೂ ಸಿದ್ದು ಸರ್ಕಾರ ಇಂತಹ ಸುಳ್ಳನ್ನು ಹೇಳಿದ್ರೆ ಕೇಳೋರೇನು ಮುಟ್ಟಾಡ್ರೇನ್ರಿ? ಯಾಕಂದ್ರೆ ಅಲ್ಲಿ ಬಂದಿದ್ದ ನೋಟಿಸ್ ಮೇಲೆಯೇ ತೆರಿಗೆ ಇಲಾಖೆ ಕರ್ನಾಟಕ ಸರ್ಕಾರ ಅಂತ ಇರೋವಾಗ, ಅದರ ಸೀಲಿರೋವಾಗ ಅದು ರಾಜ್ಯ ಸರ್ಕಾರದ ನೋಟಿಸ್ ಅಲ್ಲ ಅಂದರೆ ಯಾವನಾದರೂ ನಂಬೋಕಾದ್ರೂ ಆಗತ್ತಾ? ಖಂಡಿತ ಇಲ್ಲ.
ಆದರೆ ಅಲ್ಲಿ ಅಷ್ಟೊಂದು ಹೈಪರ್ ಆಕ್ಟಿವ್ ಆಗಿ ರಾಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳು ಕೆಲಸವನ್ನು ಮಾಡೋಕ್ಕೆ ಕಾರಣ ಮಾತ್ರ ನಮ್ಮ ರಾಜ್ಯದ CM Siddaramaiah. ಯಾಕಂದರೆ ಕಳೆದ ವರ್ಷ ತೆರಿಗೆ ಇಲಾಖೆ 90,000 ಕೋಟಿ ತೆರಿಗೆಯನ್ನು ಸಂಗ್ರಹ ಮಾಡಿತ್ತು. ಆದರೆ ನಮ್ಮ ರಾಜ್ಯದಲ್ಲಿ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಬಿಕಾರಿ ರಾಜ್ಯವನ್ನು ಮಾಡಿರುವಾಗ ಅಷ್ಟು ಸಾಕಾಗತ್ತಾ? ಖಂಡಿತ ಸಾಕಾಗಲ್ಲ. ಈ ವರ್ಷದಲ್ಲಿ ಸುಮಾರು 120 ಕೋಟಿ ತೆರಿಗೆಯನ್ನು ಸಂಗ್ರಹ ಮಾಡಲೇಬೇಕು ಅನ್ನೋ ಟಾರ್ಗೆಟನ್ನು siddaramaiah ತೆರಿಗೆ ಇಲಾಖೆಗೆ ಕೊಟ್ಟಿದ್ರು. ಹಾಗಾಗಿ ತೆರಿಗೆ ಇಲಾಖೆಯ ಅಧಿಕಾರಿಗಳು ಇಂಥ ಕೆಲಸವನ್ನು ಮಾಡಿ ಸಿಕ್ಕ ಸಿಕ್ಕವರಿಗೆಲ್ಲ ಸಿಕ್ಕಾಪಟ್ಟೆ ಟ್ಯಾಕ್ಸ್ ಕಟ್ಟಿ ಅಂತ ನೋಟಿಸನ್ನು ಕಳಿಸಿದ್ರು. ಅದಾದ ಮೇಲೆ ಸಣ್ಣ ವ್ಯಾಪಾರಿಗಳು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡೋ ಎಚ್ಚರಿಕೆಯನ್ನು ಕೊಟ್ಟರು. ಪ್ರತಿಭಟನೆ ಶುರುವಾಗೋಕೆ ಒಂದು ದಿನ ಮೊದಲು siddaramaiah ಇದ್ದಕ್ಕಿದ್ದ ಹಾಗೆ, ಅಯ್ಯೋ ನಾವು ಕಳೆದ 3 ವರ್ಷಗಳ ಟ್ಯಾಕ್ಸನ್ನು ವಿನಾಯಿತಿ ಕೊಟ್ಟಿದ್ದೀವಿ ಅನ್ನೋದನ್ನು ಘೋಷಣೆ ಮಾಡಿ ಅದನ್ನು ಕಟ್ಟೋದು ಬೇಕಿಲ್ಲ ಅನ್ನೋದನ್ನು ಹೇಳಿದರು. ಅದನ್ನು ಕ್ಯಾನ್ಸಲ್ ಮಾಡಿದ್ದೀವಿ ಅನ್ನೋದನ್ನು ಬೊಗಳೆಯನ್ನು ಬಿಟ್ಟರು. ಆದರೆ ಇನ್ನು ಉಳಿದದ್ದನ್ನು ಕಟ್ಟಲೇಬೇಕು ತಾನೇ. ಆದರೂ ಕೇಂದ್ರ ಸರ್ಕಾರದ ನೋಟಿಸ್ ಆಗಿದ್ರೆ ಅದನ್ನು siddaramaiah ಹೇಗ್ರಿ ಕ್ಯಾನ್ಸಲ್ ಮಾಡ್ತಾರೆ? ಇದು ನಮ್ಮ ಜನರಿಗೆ ಗೊತ್ತಾಗಲ್ವೇ? ಇಲ್ಲಿ ಜನರನ್ನು ಮಂಗಗಳನ್ನಾಗಿ ಮಾಡೋ ಯೋಚನೆಯನ್ನ ಸಿದ್ದು ಸರ್ಕಾರ ಮಾಡಿಕೊಂಡಿತ್ತು. ಇನ್ನು siddaramaiah 3 ವರ್ಷಗಳ ಟ್ಯಾಕ್ಸ್ ಕಟ್ಟಬೇಡಿ ಅನ್ನೋದನ್ನು ಹೇಳೋಕೆ ಮುಖ್ಯವಾದ ಕಾರಣ ಅಂದರೆ ಅದು SBI. ಸಣ್ಣ ವರ್ತಕರ ವಿರುದ್ಧ ಈ ರೀತಿ ಟ್ಯಾಕ್ಸ್ ನೋಟಿಸ್ ಕಳಿಸಿದ್ದಕ್ಕೆ ರಾಜ್ಯ ಸರ್ಕಾರಕ್ಕೆ SBI ವಾರ್ನಿಂಗ್ ಮಾಡಿತ್ತು. ಇಂತಹ ಕ್ರಮಗಳಿಂದ ಮತ್ತೆ ಜನರೆಲ್ಲ ಕ್ಯಾಶ್ಗೆ ಮೊರೆ ಹೋಗ್ತಾರೆ. ಆದ್ದರಿಂದ ಕ್ಯಾಶ್ ವಹಿವಾಟು ಮತ್ತೆ ಹೆಚ್ಚಾಗತ್ತೆ. ಇನ್ನು GST ನಿಯಮದ ವೇಳೆ ಸಮತೋಲಿತ ತೆರಿಗೆ ಅಗತ್ಯ ಆಗತ್ತೆ. UPI ವಹಿವಾಟುಗಳಿಗೆ ತೀವ್ರ ತರಹದ ಸಂಕಷ್ಟ ಶುರುವಾಗುತ್ತೆ. ಸಣ್ಣ ವರ್ತಕರನ್ನ ಸಬಲೀಕರಣ ಮಾಡಿದರೆ ಮಾತ್ರ ದೀರ್ಘಕಾಲದಲ್ಲಿ ಯಶಸ್ವಿ ಸಿಗುತ್ತೆ. ಇಲ್ಲ ಅಂದರೆ ರಾಜ್ಯ ಸರ್ಕಾರಗಳೇ ಡಿಜಿಟಲ್ ಪೇಮೆಂಟ್ಗೆ ಕೊಕ್ಕೆಯನ್ನು ಹಾಕಿದಾಗತ್ತೆ. ಅಂತಹ ಕೆಲಸಗಳನ್ನು ಮಾಡೋದನ್ನು ಮೊದಲು ನಿಲ್ಲಿಸಿ ಅನ್ನೋ ವಾರ್ನಿಂಗ್ ಕೊಟ್ಟಿರುತ್ತೆ. ಇದೇ ಮೊದಲ ಬಾರಿಗೆ ರಾಷ್ಟ್ರೀಯ ಸಂಸ್ಥೆ ವಾರ್ನಿಂಗನ್ನು ಕೊಟ್ಟಿತ್ತು. ಇದರಿಂದ siddaramaiah ಓಡೋಡಿ ಬಂದು 3 ವರ್ಷಗಳ ಟ್ಯಾಕ್ಸ್ ಕಟ್ಟೋದು ಬೇಕಿಲ್ಲ ಅನ್ನೋದನ್ನು ಘೋಷಣೆ ಮಾಡಿಕೊಂಡ್ರು. ಏನೋ ಇವರದ್ದೇ ಸರ್ಕಾರ ಏನೋ ಸಾಧನೆ ಮಾಡಿದ ರೀತಿ. ಪಾಪ ನಮ್ಮ ಜನರು ಅದೇನೋ siddaramaiah ಮಾಡಿದ ಸಾಧನೆ ಅಂದುಕೊಂಡ್ರು. ಇರಲಿ ಬಿಡಿ, ಯಾರ್ದೋ ದುಡ್ಡಲ್ಲಿ ಎಲ್ಲ ಮನೆ ಜಾತ್ರೆ ಮಾಡೋದು ಇವರಿಗೆಲ್ಲ ಹೊಸದೇನೂ ಅಲ್ಲ. ಹಾಗಂತ Siddaramaiah ಇದ್ದಿದ್ದು ಹೊಸದಲ್ಲ ಬಿಡಿ. ಗೆಳೆಯರೇ, ಇಂತಹ ಗೊಂದಲಗಳ ನಡುವೆ UPIನಲ್ಲಿ ಹೊಸ ಬದಲಾವಣೆಗಳು ಆಗಿವೆ. National Payment Corporation of India NPCI UPIನಲ್ಲಿ ಒಂದಷ್ಟು ಬದಲಾವಣೆಗಳನ್ನು ತಂದಿದೆ. ಫೋನ್ಪೇ, ಗೂಗಲ್ ಪೇನಲ್ಲಿ ಪದೇ ಪದೇ ಬ್ಯಾಲೆನ್ಸ್ ಚೆಕ್ ಮಾಡೋರಿಗೆ ಈಗ ಸದ್ಯಕ್ಕೆ ನಿಲ್ಲಿಸಿದರೆ ಒಳ್ಳೆಯದು ಅನಿಸುತ್ತೆ. ಈಗ NPCI rules ಪ್ರಕಾರ UPI ಬಳಕೆದಾರರು ಗರಿಷ್ಠ ಅಂದರೆ ದಿನಕ್ಕೆ 50 ಸಲ ಮಾತ್ರ ಬ್ಯಾಲೆನ್ಸ್ ಚೆಕ್ ಮಾಡಬಹುದು ಅಷ್ಟೇ. ಕೆಲವರಿಗೆ ಅನ್ನಿಸ್ಬೋದು, 50 ಸಲನ ಅಷ್ಟೊಂದು ಬಾರಿ ಯಾವನ್ರಿ ಚೆಕ್ ಮಾಡ್ತಾನೆ ಅಂತ. ಇದು ಸಾಮಾನ್ಯರಿಗೆ ಲೆಕ್ಕಕ್ಕೆ ಬರಲ್ಲ. ಆದರೆ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಉಪಯೋಗ ಆಗತ್ತೆ. ಅವರು ಆಗಾಗ ಬ್ಯಾಲೆನ್ಸ್ ಚೆಕ್ ಮಾಡ್ತಾನೆ ಇರ್ತಾರೆ. ಇದರಲ್ಲಿ ಒಂದೊಂದು ಆ್ಯಪ್ನಲ್ಲಿ 50 ಸಲ ಅಲ್ಲ, ಎಲ್ಲ ಆ್ಯಪ್ಗಳು ಸೇರಿ 50 ಸಲ ಮಾಡಬಹುದು ಅಷ್ಟೇ. ಜೊತೆಗೆ ನಮ್ಮ ನಂಬರ್ಗೆ ಎಷ್ಟು ಅಕೌಂಟ್ಗಳು ಲಿಂಕ್ ಆಗಿವೆ ಅನ್ನೋದನ್ನು ದಿನಕ್ಕೆ 25 ಸಲ ಮಾತ್ರ ಚೆಕ್ ಮಾಡಬಹುದು. ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂದರೆ ಸಿಸ್ಟಮ್ಗಳು ಜಾಮ್ ಆಗತ್ವೆ, ಎಷ್ಟೋ ಬಾರಿ ಸರ್ವರ್ಗಳು ಲೋಡ್ ಆಗಿ ಶಟ್ ಡೌನ್ ಆಗಿ ಕಾರ್ಯವನ್ನೇ ನಿರ್ವಹಿಸಲ್ಲ, ಎಷ್ಟೋ ಬಾರಿ UPI ಕಾರ್ಯವನ್ನೇ ನಿರ್ವಹಿಸ್ತಾ ಇರಲ್ಲ. ಹಾಗಾಗಿ NPCI ಎಲ್ಲ UPI ಆ್ಯಪ್ಗಳಿಗೂ ನಿರ್ದೇಶನವನ್ನು ಕೊಟ್ಟಿದೆ. ಪೀಕ್ ಅವರ್ಸ್ ಅಂದರೆ ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ಮತ್ತು ಸಂಜೆ 5 ಗಂಟೆಯಿಂದ 9 ಗಂಟೆ 30 ನಿಮಿಷದವರೆಗೆ ಬ್ಯಾಲೆನ್ಸ್ ಚೆಕ್ ಮಾಡೋ ರಿಕ್ವೆಸ್ಟ್ಗಳನ್ನು ನೀವೇ ತಡೆ ಹಿಡೀರಿ. ಅದರ ಬದಲು ಪ್ರತಿ ವಹಿವಾಟು ಆದಾಗ ಬ್ಯಾಲೆನ್ಸ್ ಎಷ್ಟಿದೆ ಅನ್ನೋದನ್ನು ಅಲ್ಲೇ ತೋರಿಸಿ, ಆಗ ಪದೇ ಪದೇ ಚೆಕ್ ಮಾಡೋದು ತಪ್ಪುತ್ತೆ ಅನ್ನೋದನ್ನು ಹೇಳಿದೆ. ಇನ್ನು ಎಷ್ಟೋ ಬಾರಿ ನಾವು ಕೆಲವೊಂದು ಪೇಮೆಂಟ್ಗಳನ್ನು ಆಟೋ ಪೇಮೆಂಟ್ ಸೆಟ್ ಮಾಡಿರ್ತೀವಿ. ಅದು ಯಾವಾಗ ಅಂದರೆ ಆಗ ಕಟ್ಟಾಗಲ್ಲ. ನಾವು ಟೈಮನ್ನು ಸೆಟ್ ಮಾಡಿದರೂ ಕೂಡ ಆ ಟೈಮ್ ಇನ್ನು ಮುಂದೆ ಆಟೋ ಪೇಮೆಂಟ್ ಡೆಬಿಟ್ ಆಗಲ್ಲ. ಅದರ ಬದಲಾಗಿ ಜನರು ಯಾವ ಸಮಯದಲ್ಲಿ ಅತಿ ಕಡಿಮೆ ಬಳಕೆ ಮಾಡ್ತಾ ಇರ್ತಾರೋ ಆ ಸಮಯದಲ್ಲಿ ಕಟ್ಟಾಗತ್ತೆ. ಇದರ ಜೊತೆಗೆ ರೀಫಂಡ್ ಅನ್ನೋದಕ್ಕೂ ಸುಧಾರಣೆ ತಗೊಂಡು ಬಂದಿದೆ. ನಾವು ಯಾವುದೋ ಒಬ್ಬ ವ್ಯಕ್ತಿಗೆ ಪೇಮೆಂಟ್ ಮಾಡೋಕ್ಕೆ ಹೋಗಿ ನಮ್ಮ ಅಕೌಂಟಿಂದ ಹಣ ಕಟ್ಟಾಗಿ ಹಣವನ್ನು ಯಾರಿಗೆ ಕಳಿಸಿರ್ತೀವೋ ಅವರಿಗೆ ಹೋಗಿಲ್ಲ ಅಂದರೆ ಅದು ರೀಫಂಡ್ ಆಗೋಕೆ ಈ ಮೊದಲು 2ರಿಂದ 7 ದಿನಗಳನ್ನು ತೆಗೆದುಕೊಳ್ತಾ ಇತ್ತು. ಈಗ ಅದನ್ನು ಕೇವಲ ಒಂದು ದಿನಕ್ಕೆ ಇಳಿಸಲಾಗಿದೆ. ನಮ್ಮ ಅಕೌಂಟ್ಗಳಿಂದ ಹಣ ಕಟ್ಟಾಗಿ ಕಳಿಸಿರೋ ವ್ಯಕ್ತಿಗೆ ಹೋಗಿಲ್ಲ ಅಂದರೆ ಒಂದೇ ಒಂದು ದಿನದಲ್ಲಿ ಹಣ ವಾಪಸ್ ಬರುತ್ತೆ. ಮೊದಲು ಬ್ಯಾಂಕ್ಗಳು UPI reference complaint system ಮೂಲಕ NCPIಗೆ ರಿಕ್ವೆಸ್ಟ್ ಕಳಿಸಬೇಕಿತ್ತು. ಅದಾದ ನಂತರ NPCI special permission ಕೊಟ್ಟ ಮೇಲೆ ಬ್ಯಾಂಕ್ಗಳು ರೀಫಂಡ್ ಮಾಡ್ತಾ ಇದ್ವು. ಈಗ ಅದೆಲ್ಲವನ್ನು ತೆಗೆದುಹಾಕಿ ಬ್ಯಾಂಕುಗಳು ನೇರವಾಗಿ ರೀಫಂಡ್ ಮಾಡೋದಕ್ಕೆ ತಿಳಿಸಲಾಗಿದೆ. ಇನ್ನು ಯಾರಿಗಾದರೂ ತಪ್ಪಾಗಿ ಹಣವನ್ನು ಕಳಿಸಿದ್ರೆ ಅದರ ಬಗ್ಗೆ ಮಾಹಿತಿ ಇಲ್ಲ ಅಂದರೂ ಮಿಸ್ ಆಗಿ ಹಣ ಹೋದರೂ ಕೂಡ ಮೊದಲು 7ರಿಂದ 30 ದಿನಗಳನ್ನು ತೆಗೆದುಕೊಳ್ಳಲಾಗ್ತಾ ಇತ್ತು. ಈಗ ಅದನ್ನು ಕೂಡ ಕಡಿಮೆ ಮಾಡಿ ಇಂತಹ ದೂರುಗಳನ್ನು ಕೇವಲ 5 ದಿನಗಳ ಒಳಗೆ ಪರಿಹಾರ ಮಾಡೋಕೆ ಬ್ಯಾಂಕ್ಗಳಿಗೆ ಸೂಚನೆಯನ್ನು ಕೊಡಲಾಗಿದೆ. ಈ ಕಂಪ್ಲೇಂಟ್ಗಳ ಇತ್ಯರ್ಥಕ್ಕೆ UDIR ಅಂದರೆ unified dispute and issue resolution system launch ಮಾಡಲಾಗಿದೆ. ಇದು ಎಲ್ಲ ಕಂಪ್ಲೇಂಟ್ಗಳನ್ನು ವೇಗವಾಗಿ ಪರಿಹರಿಸುತ್ತೆ. ಜೊತೆಗೆ ನಿಗದಿತ ವೇಳೆಗಳಲ್ಲಿ ಪರಿಹಾರವನ್ನು ಮಾಡಲಿಲ್ಲ ಅಂದರೆ ಬ್ಯಾಂಕ್ಗಳಿಗೆ ದಂಡವನ್ನು ಕೂಡ ವಿಧಿಸುತ್ತೆ. ಇಲ್ಲಿ ರೀಫಂಡ್ ಮಾಡೋದು ತಡವಾದರೆ ಬ್ಯಾಂಕುಗಳೇ ಪ್ರತಿದಿನ 100 ರೂಪಾಯಿ ಪರಿಹಾರವನ್ನು ಕೊಡಬೇಕಾಗತ್ತೆ. ಇಲ್ಲಿ UPIನಲ್ಲಿ ಕಾಲಕ್ರಮೇಣವಾಗಿ ಸುಧಾರಣೆಗಳು ಆಗಲೇಬೇಕು. ಯಾಕಂದರೆ ಈಗಾಗಲೇ ಭಾರತದ UPI ವಿಶ್ವದ 7 ರಾಷ್ಟ್ರಗಳಲ್ಲಿ ಬಳಕೆ ಆಗ್ತಾ ಇದೆ. ಇನ್ನು ಸುಮಾರು 9 ರಾಷ್ಟ್ರಗಳು ಬಳಕೆ ಮಾಡೋದಕ್ಕೆ ಇಂಟ್ರೆಸ್ಟನ್ನು ತೋರಿಸ್ತಾ ಇವೆ. ಹಿಂಗಿದ್ದಾಗ ಸುಧಾರಣೆ ಆಗೋದು ಮುಖ್ಯ ಆಗತ್ತೆ. ಇದರಿಂದ ಭಾರತದ ಆರ್ಥಿಕತೆ ಮತ್ತೆ ಆತ್ಮನಿರ್ಭರ ಭಾರತ ಇನ್ನೂ ದೊಡ್ಡದಾಗಿ ಬೆಳೆಯುತ್ತೆ. ಇದು ಗೆಳೆಯರೇ, ಸಣ್ಣ ವ್ಯಾಪಾರಿಗಳ ಮೇಲೆ ಸಿದ್ದು ಸರ್ಕಾರ ಎಳೆಯೋಕೆ ಹೊರಟಿದ್ದ ಬರೆ, ಅದಕ್ಕೆ SBI ಕೊಟ್ಟಿದ್ದ ವಾರ್ನಿಂಗ್ ಮತ್ತು UPI ಬಳಕೆದಾರರಿಗೆ NCPI ತಗೊಂಡು ಬಂದಿರೋ ಬದಲಾವಣೆಗಳ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.